ನಮಸ್ಕಾರ ಎಲ್ರಿಗೂ. ಇದು ಅಕ್ಕನ ಮನೆ, ಅಂದರೆ ನಮ್ಮ ನಾದಿನಿಯವ್ರ ಮನೆ. ಅವ್ರ ಮನೆಗೆ ಪೂಜೆ ಕರೆದಿದ್ರು, ಹೋಗಿದ್ವಿ.
ಮುಕ್ಕೊಂಡಳು.
ಇಲ್ಲ, ಟೈಮ್ ಭಾಳ ಬೇಕು.
ಇಲ್ಲ, ಆಗಲ್ಲ ಮತ್ತೆ.
ಅವತ್ತು ಪೂಜೆ ಅದ ಅಂಥೇಳಿ ಹನಿ ಸೀರೆ ಉಟ್ಕೊಂಡವಳು. ಸೀರೆ ಉಟ್ಕೊಂಡು ಮಕ್ಕಳು ಭಾಳ ದೊಡ್ಡವ್ರು ಅನ್ನಿಸ್ತಾರ. ಹನಿ ರೂಮ್ ಇದು. ಎಷ್ಟು ಚಲೋ ಇಟ್ಕೊಂಡು ಆಡಕ್ಕೆ ರೂಮ್ ಈಗ. ಯಾಕದ ರಿಯಾಕ್ಷನ್?
ಯಪ್ಪೋ.
ಏನಾಯ್ತು?
ಪಾರ್ಟ್ ಆಫ್ ಸ್ಪೀಚ್ ಗಿಂತ ದೊಡ್ಡ ಚಾಟ ಮಾಡಿಟ್ಟಾಳಕಿ.
ಎಷ್ಟು ನೀಟಾಗಿ ಜೋಡಿಸ್ಕೊಂಡಾಳ ನೋಡೆಲ್ಲ.
ನಾಳೆ ಓದೋದ್ನ ಆಯ್ತು ಈಗ. ಅಲ್ಲೇ ಬುಕ್ ಇದೆ, ನಾ ಎಲ್ಲ ಓದೋದ್ನು ಮುಗಿದು.
ಇದು ಹನಿ ಸಣ್ಣಕ್ಕಿದ್ದಾಗಿದ್ದ ಫೋಟೋ ಹಿಂದೆಂದು.
ನಾ ಓದೋದ್ನು ಮುಗಿದು, ಅಲ್ಲೇ ಇದೆ ಬುಕ್. ಈಗ ನಾಳೆ ಎಕ್ಸಾಮ್ ಇದೆ ನಂದು.
ಓದ್ಕೊ ಮತ್ತ.
ಓದ್ಕೊಂಡೆ.
ಈಗ ಗುಡ್.
ಅಂತದ ಇವತ್ತು ಸ್ಟಿಕ್ಕರ್.
ಅರ್ಶಿನ ಕುಂಕುಮಕ್ಕೆಲ್ಲ ಜನ ಬಂದಾರ ನೋಡ್ರಿ ಇವತ್ತ. ಪೂಜೆ ಮಾಡ್ಯಾರ ಅಕ್ಕ, ಲಕ್ಷ್ಮೀ ಪೂಜೆ. ಅಷ್ಟು ಚಂದ ಮಾಡ್ಯಾರ ಪೂಜಾ. ನಾನು ಮಾಡಿದ್ದ, ಬಟ್ ಈ ಸಲ ನಾನು ವಿಡಿಯೋ ಮಾಡಿಲ್ಲ ಪೂಜೆದು. ಭಾಳ ದಿವಸ ಆಯಿತು ವಿಡಿಯೋ ಮಾಡೋದೇ ಆಗಲ್ಲ ನನಗೆ, ಮಾಡಿಲ್ಲ ನಾ ವಿಡಿಯೋನೇ. ಯಾಕಂದ್ರೆ ಎಷ್ಟು ದೊಡ್ಡ ಒಂದು ಏನು ಹೇಳ ಆಘಾತ ಆದಮೇಲೆ ಅದರಿಂದ ಹೊರಗೆ ಬರಲಿಕ್ಕೆ ಸ್ವಲ್ಪ ಟೈಮ್ ಬೇಕು, ಮರೆಯೋಕ್ಕಂತೂ ಆಗಲ್ಲ. ಆದ್ರೂ ಲಾಸ್ಟ್ ವಿಡಿಯೋದಾಗೂ ನಾ ಹೇಳೀನಿ. ಆಮೇಲೆ ಇನ್ನೊಂದು ಏನಂದ್ರೆ, ಇವತ್ತು ನಮ್ಮ ನಾದಿನಿಯವ್ರ ಮನೆಗೆ, ಅಕ್ಕನ ಮನೆಗೆ ಬಂದೀವಿ. ಅಕ್ಕನೇ ಅಂತೀನಲ್ಲ ನಾನು, ಅವ್ರ ಮನೆಗೆ ಪೂಜೆಗಂತ ಕರೆದಿದ್ರು ಅರ್ಶಿನ ಕುಂಕುಮಕ್ಕೆ. ಇನ್ನೊಂದು ಮಮ್ಮಿನೂ ಪೂಜೆ ಮಾಡಿರಲಿಲ್ಲ, ಭಾಳ ದಿವಸ ಆಗಿತ್ತು. ಮಗ್ನಿಗೆ ಕಳ್ಕೊಂಡು ದುಃಖದಾಗ ಆಕಿ ಕುಂತಿದ್ಲು, ತಮ್ಮ ಕಳ್ಕೊಂಡು ದುಃಖದಾಗ ನಾನಿದ್ದ. ಹಂಗಾಗಿ ನಮ್ಮ ಮನೇಲೇ ಇದ್ಲು ಅಮ್ಮ ಎಷ್ಟು ದಿವಸ, ಅವ್ರ ಮನೆಗೆ ಹೋಗಿರಲಿಲ್ಲ. ಇವತ್ತು ಅವ್ರ ಮನೆಗೆ ಹೋಗಿ ಪೂಜೆ ಮಾಡಿ ಎಲ್ಲ ಶುದ್ಧಿ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಮಧ್ಯಾಹ್ನ ಆಯ್ತು ಬರ್ಲಕ್ಕ. ಆಮೇಲೆ ಅಕ್ಕ ಅರ್ಶಿನ ಕುಂಕುಮ ತೊಗೊಂಡು ಹೋಗ್ರಿ ಅಂತ ಕರೆದಿದ್ರು. ಮಧ್ಯಾಹ್ನ ಬೇಗ ಬಾ ಅಂತ ಹೇಳಿದರು, ನಮಗೆ ಬರೋಕ್ಕಾಗಿರಲಿಲ್ಲ, ಅದೆಲ್ಲ ಮುಗಿಸ್ಕೊಂಡು ಬರಬೇಕಲ್ಲ ಹಂಗಂಥೇಳಿ. ಸೊ ಬಂದೀವಿ, ಸಾಯಂಕಾಲ ಬಂದ್ವಿ. ಸಾಯಂಕಾಲ ಬಂದು ಈಗ ಹೋಗ್ತೀವಿ ಅಂತಂದ್ರೆ ಊಟ ಮಾಡ್ಕೊಂಡು ಹೋಗಲಾಗತ್ತಾರ. ಬಟ್ ಟೈಮ್ ಕಡಿಮೆ ಇದೆ, ಯಾಕಂದ್ರೆ ಹೆಣ್ಮಕ್ಳು ಮಕ್ಕಳು ಅಷ್ಟೇ ಬಂದೀವಿ. ಇವ್ರು ಮೀಟಿಂಗ್ ಅಂತ ಹೇಳಿ ಬಂದಿಲ್ಲ, ಜೊತೆಗೆ ಯಾರಾದರೂ ಇರಬೇಕಲ್ಲ. ಆಮೇಲೆ ಕ್ಯಾಬಿಗೆ ಹೋಗ್ಬೇಕು ನಾವೀಗ, 1 ಅವರ್ ಬೇಕು ನಾವು ಮನೆಗೆ ಹೋಗಿ ಮುಟ್ಬೇಕಾದ್ರೆ.
ಮಕ್ಕಳು ಸ್ಕೂಲಿಂದ ಬರ್ಲಕ್ಕಂತ ಹೇಳಿ ವೇಟ್ ಮಾಡಿದೆವು. ಅವ್ರು ಬಂದ ತಕ್ಷಣ ಕರ್ಕೊಂಬಂದೀವಿ ಸ್ಕೂಲಿಂದ ಬಂದ್ಮೇಲೆ. ಏನು ಹೇಳಬೇಕು, ಮೊದಲಿಂದು ಆ ಉತ್ಸಾಹ, ಆ ಹುಮ್ಮಸ್ಸು ಅನ್ನೋದೆಲ್ಲ ಆರ್ಟಿಫಿಷಿಯಲ್ ನಗು ಆಗ್ಲಕತ್ತದ. ಫೋರ್ಸಿಬ್ಲಿ ನಗಬೇಕು ಅಂತ ನಕ್ಕಂಗೆ ಅನ್ಸ್ಲಾಗತ್ತದ. ನಾನೇ ಹಿಂಗೆ ಕುಗ್ಗಿ ಹೋದ್ರೆ ನಮ್ಮ ಅಮ್ಮಗೆ ಯಾರು ಧೈರ್ಯ ಹೇಳಬೇಕು ಅಂದ್ಕೊಂಡು ಏನೋ ಒಂದು ಮಾಡ್ತಿರ್ತೀನಿ. ಆದರೂ ಸಡನ್ನಾಗಿ ನೆನಪು ಬರ್ತದ, ಮತ್ತು ಅದೇ ಒಂದು ಇದಕ್ಕೆ ಹೋಗ್ಬಿಡ್ತೀನಿ ಮತ್ತು ನಾನೇ. ಅದರಿಂದ ಹೊರಗೆ ಬರ್ಲಿಕ್ಕೆ ನನಗೆ ಭಾಳ ದಿನ ಟೈಮ್ ತೊಗೋತದಿನ. ನೋಡ್ಬೇಕು, ದೇವ್ರೇ ಶಕ್ತಿ ಕೊಡ್ಬೇಕು ನನಗೆ ಅನ್ಕೊಂತ. ಚಲೋ, ಈಗ ಮುಂದಿನ ನೋಡೋಣ ರೀ. ಮನೆಗೆ ಹೋಗ್ಬೇಕಂತ ರೆಡಿ ಆಗೀನಿ. ನೋಡೋಣ, ಅಕ್ಕ ಬಿಡ್ತಾರೋ ಇಲ್ಲೋ ಇನ್ನ. ಮಕ್ಕಳಿಲ್ಲಿನ ಹಿಂದೆ ಕುಸ್ತಿ ಆಡ್ಲಾಕತ್ತಾರ. ಯಾಕೆ ಶೂ ಇದ್ದಾನೆ?
ನಾನು ಅವ ಜೋರಿನ ಮೊದಲು.
ಅಕ್ಕಿ ಮೊದಲು ಚೂರ್ದ.
ನಾನು ಜೋರಿ ಹಿಂಗೆ ಮಾಡ್ದ.
ರಪ್ಪ ರಪ್ಪ ಅಂತ ಹೊಡೋದ್ ಈಗ.
ಇದೇ ಮಾಡ್ತಿರಲ್ಲಮ್ಮ, ಬರೀ ಜಗಳ ಆಡೋದೆ. ಅಷ್ಟು ಬರ್ಲಲ್ಲ ನನಗೆ ಮಾಡ್ಲಕ್ಕ.
ಆಹಾ.
ಅದನ್ನು ಅಮ್ಮ ಮಾಡ್ದಂಗೆ ಆಗಲ್ಲ ಹೋಳಿಗೆ, ಅವ್ರಂಗೆ ಬರಲ್ರಿ.
ಬರಲ್ಲ. ಅವರು ಎಷ್ಟು ಮೆತ್ತಗಾಗ್ತಾವ ಗೊತ್ತಾ?
ಚಂದ ಮಾಡ್ತಾರ ಅವ್ರು. ನಾ ಎಲ್ಲರಿಗೆ ಹೇಳ್ತೀನಿ, ನಮ್ಮ ಅಮ್ಮ ಮಾಡ್ದಂಗೆ ಯಾರಿಗೆ ಬರಲ್ಲ ಹೋಳಿಗೆ.
ಚಪಾತಿನೂ ಎಷ್ಟು ಚಂದ ಆಗ್ತಾವ ಅವರು.
ಹೌದು ಹೌದ್ರಿ.
ನಮ್ಗೆ ಮಾಡಕ್ ಬರಲ್ಲ.
ಮರ್ದಿನ ಉಣು ಚಂದ ಉಣ್ಬೋದು. ಏನೊಂದು ಸ್ವಲ್ಪನೂ ಎಲ್ಲಿ ಇದಾಗಿಲ್ಲ, ಡ್ರೈ ಡ್ರೈ.
ಆಗಿರಲ್ಲ.
ತಗೋ. ರಾತ್ರಿ ಊಟ ಮಾಡಿಕೊಂಡು ಹೊರಟ್ವಿ ಅಲ್ಲಿಂದ, ಹಾಗೆ ಬಿಡಲಿಲ್ಲ ಅಕ್ಕ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care and bye.